ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಹನ್ನೆರಡು APAVARTISUVIKE ಅನ್ನೋ ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಪ್ರಶ್ನೆ ಒಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಲೆಕ್ಕ, ಕೆಳಗಿನ ಬೀಜಪದಗಳಿಗೆ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಲೆಕ್ಕ ಹನ್ನೆರಡು ಎಕ್ಸ್ ಕಾಮ ಮೂವತ್ತಾರು ಅಂತ ಇದೆ. ಈಗ ನಾವೇನು ಮಾಡಬೇಕು ಅಂತಂದರೆ, ಈ ಹನ್ನೆರಡು ಹನ್ನೆರಡು ಸಂಖ್ಯೆ ಏನಿದೆ, ಈ ಹನ್ನೆರಡು ಹನ್ನೆರಡಕ್ಕೆ ನಾವು ಅವಿಭಾಜ್ಯ ಅಪವರ್ತನಗಳನ್ನು ಬರ್ಕೋಬೇಕು. ಅಂದರೆ ಅಪವರ್ತನ ಮೂಲಕ ಮಾಡ್ಕೊತ ಹೋಗೋಣ. ನೋಡಿ, ಎರಡು ಆರ್ಲೆ ಹನ್ನೆರಡು, ಈ ಆರನ್ನು ಮತ್ತೆ ಮಾಡಿದ್ರೆ ಮೂರರಿಂದ ಮಾಡ್ಬೋದು, ಮೂರೆರಡಲೆ. ಸೊ ಅಲ್ಲಿಗೆ ಏನಾಗತ್ತೆ, ಹನ್ನೆರಡು ಎಕ್ಸ್ ಅನ್ನೋದು ಹೆಂಗೆ ಬರಿಬೋದು ನಾವು, ಎರಡು ಇಂಟು ಮೂರು ಇಂಟು ಎರಡು ಇಂಟು ಎಕ್ಸ್ ಅಂತ ಬರ್ಕೋಬೋದು, ಹೌದಾ? ಇದು ಸಾಮಾನ್ಯ ಅಪವರ್ತನ. ನೆಕ್ಸ್ಟ್ ಮೂವತ್ತಾರು ಏನಿದೆ, ಮೂವತ್ತಾರು ಇದನ್ನು ಅಷ್ಟೇ ಅವಿಭಾಜ್ಯ ಅಪವರ್ತನಗಳನ್ನು ಮಾಡ್ಕೊತ ಹೋಗೋಣ. ಎರಡು ನೋಡಿ, ಎರಡು ಹದಿನೆಂಟಲೆ ಮೂವತ್ತಾರು, ಎರಡು ಒಂಬತ್ತಲೆ ಹದಿನೆಂಟು, ಮೂರು ಮೂರಲೆ ಒಂಬತ್ತು. ಸೊ ಅಲ್ಲಿಗೆ ಮೂವತ್ತಾರು ಅಂತಂದರೆ ಹೇಗೆ ಬರ್ಕೋಬೋದು, ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು. ಈಗ ಇದರ ಸಾಮಾನ್ಯ ಅಪವರ್ತನ ಬರ್ಕೊಳ್ಳೋದಾದರೆ ನೋಡಿ, ಸಾಮಾನ್ಯ ಅಪವರ್ತನ ಏನಿದೆ, ಈ ಎರಡು ಎರಡು ಬರುತ್ತೆ, ಹೌದಾ? ಈ ಎರಡು ಎರಡು ಬರುತ್ತೆ, ನೆಕ್ಸ್ಟ್ ಈ ಮೂರು ಈ ಮೂರು ಬರುತ್ತೆ, ಹೌದಾ? ಈ ಮೂರು ಸಾಮಾನ್ಯ ಅಪವರ್ತನ. ಸೊ ಹಾಗಾಗಿ there for ಏನಂತ ಬರಿಬೋದು, ಹನ್ನೆರಡು ಎಕ್ಸ್ ಕಾಮ ಮೂವತ್ತಾರರ ಸಾಮಾನ್ಯ ಅಪವರ್ತನ ಸಾಮಾನ್ಯ ಅಪವರ್ತನ ಅಪವರ್ತನಗಳು ಅಂತ ಬರ್ಕೊಂಡು ಏನು ಬರ ಯಾವುದ್ಯಾವುದು, ಎರಡು, ಹೌದಾ? ನಂತರ ಮತ್ತೊಂದೆರಡು, ನೆಕ್ಸ್ಟ್ ಮತ್ತೆ ಮೂರು. ಸೊ ಇದನ್ನು ಗುಣಿಸಿದ್ರೆ ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಹಾಗಾಗಿ ಇದರ ಸಾಮಾನ್ಯ ಅಪವರ್ತನ ಏನು, ಹನ್ನೆರಡು ಅಂತ ಆಗತ್ತೆ. ಎರಡನೇ ಲೆಕ್ಕ ಎರಡು ವೈ ಕಾಮ ಇಪ್ಪತ್ತೆರಡು ಎಕ್ಸ್ ವೈ ಅಂತ. ಈಗ ಎರಡು ವೈದು ಅಪವರ್ತನ ನಮಗೆ ಗೊತ್ತಿದೆ, ಎರಡು ವೈ ಅಂತಂದರೆ ಎರಡು ಇಂಟು ವೈ ಅಂತ ಮಾಡ್ಬೋದು. ಇನ್ನು ಇಪ್ಪತ್ತೆರಡು ವೈ ಏನಿದೆ, ಇಪ್ಪತ್ತೆರಡನ್ನು ಅಪವರ್ತನ ಮೂಲಕ ಮಾಡಿದ್ರೆ ಎರಡು ಹನ್ನೊಂದಲೇ ಅಂತ ಆಗುತ್ತೆ. ಹಾಗಾಗಿ ಇಪ್ಪತ್ತೆರಡು ಎಕ್ಸ್ ವೈ ಅನ್ನೋದನ್ನು ಹೇಗೆ ಬರಿಬೋದು ನಾವು, ಎರಡು ಇಂಟು ಹನ್ನೊಂದು ಇಂಟು ಎಕ್ಸ್ ಇಂಟು ವೈ ಅಂತ. ಹಾಗಾಗಿ ಈಗ ಸಾಮಾನ್ಯ ಅಪವರ್ತನ ಅಂತಂದರೆ ನೋಡಿ, ಒಂದು ಎರಡು ಬರುತ್ತೆ, ಇನ್ನು ಒಂದು ಈ ವೈ ಬರುತ್ತೆ. ಸೊ ಹಾಗಾಗಿ ಎರಡು ವೈ ಕಾಮ ಇಪ್ಪತ್ತೆರಡು ಎಕ್ಸ್ ವೈನ ಸಾಮಾನ್ಯ ಅಪವರ್ತನನ ಸಾಮಾನ್ಯ ಅಪವರ್ತನ ಏನು? ಎರಡು into y that is equal to ಎರಡು ವೈ ಆಗಿದೆ. ಈಗ ಅದೇ ರೀತಿ ಮೂರನೇ ಲೆಕ್ಕ ಮಾಡೋಣ. ಮೂರನೇ ಲೆಕ್ಕ ಹದಿನಾಲ್ಕು ಪಿ ಕ್ಯೂ ಮತ್ತು ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಅಂತ ಇದೆ. ಈಗ ಹದಿನಾಲ್ಕನ್ನು ನಾವು ಹೇಗೆ ಬರಿಬೋದು ಅಂತಂದರೆ ಎರಡು ಏಳಲೆ, ಹೌದಾ, ಎರಡು ಏಳಲೆ. ಹಂಗಾಗಿ ಹದಿನಾಲ್ಕು ಪಿ ಕ್ಯೂ ಹೆಂಗೆ ಬರಿಬೋದು? ಎರಡು ಇಂಟು ಏಳು ಇಂಟು ಪಿ ಇಂಟು ಕ್ಯೂ ಅಂತ ಬರಿಬೋದು. ಇನ್ನು ಇಪ್ಪತ್ತೆಂಟನ್ನು ಹೇಗೆ ಬರಿಬೋದು ನೋಡಿ, ಏಳು ನಾಲ್ಕಲೆ ಇಪ್ಪತ್ತೆಂಟು, ಈಗ ಎರಡು ಎರಡಲೆ, ಅಲ್ಲಿಗೆ ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ನ ಹೇಗೆ ಬರಿತೀವಿ ನಾವು? ಏಳು ಇಂಟು ಎರಡು ಇಂಟು ಎರಡು ಇಂಟು ಪಿ ಸ್ಕ್ವೇರ್ ಅಂದರೆ P into P into Q square ಅಂದರೆ ಕ್ಯೂ ಇಂಟು ಕ್ಯೂ ಹಿಂಗೆ ಬರಿತೀವಿ. ಈಗ ಸಾಮಾನ್ಯ ಅಪವರ್ತನ ಅಂತಂದರೆ ನೋಡಿ, ಏಳು ಇಂಟು ಎರಡು, ಎರಡು ಇದೆ ಕರೆಕ್ಟಾ? ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ಪಿ ಕ್ಯೂ, ಪಿ ಇಲ್ಲಿದೆ, ಇದು ನೀವೇ ನಿಂಗೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ನಾನು ನಿಮಗೆ ಗೊತ್ತಾಗಲಿ ಅಂತ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಹದಿನಾಲ್ಕು ಪಿ ಕ್ಯೂ ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ನ ಸಾಮಾನ್ಯ ಅಪವರ್ತನ is equal to ಎರಡು ಇಂಟು ಏಳು ಇಂಟು ಪಿ ಇಂಟು ಕ್ಯೂ, ಅಲ್ಲಿ ಏಳೆರಡಲೆ ಹದಿನಾಲ್ಕು ಪಿ ಕ್ಯೂ. ಸೊ ಏಳೆರಡಲೆ ಹದಿನಾಲ್ಕು ಪಿ ಕ್ಯೂ ಆಗುತ್ತೆ. ಯಾವುದು? ಮೂರನೇ ಆನ್ಸರು. ಈಗ ನಾಲ್ಕನೇ ಲೆಕ್ಕ, ಎರಡು ಎಕ್ಸ್ ಇದರ ಸಾಮಾನ್ಯ ಅಪವರ್ತನ ಎರಡು ಇಂಟು ಎಕ್ಸು, ನಂತರ ಮೂರು ಎಕ್ಸ್ ಸ್ಕ್ವೇರ್ ಅಂತ ಇದೆ. ಮೂರು ಎಕ್ಸ್ ಸ್ಕ್ವೇರ್ನ ಹೇಗೆ ಬರಿಬೋದು? ಮೂರು ಇಂಟು ಎಕ್ಸ್ ಇಂಟು ಎಕ್ಸ್ ಅಂತ. ನೆಕ್ಸ್ಟ್ ನಾಲ್ಕನ್ನು ಹೇಗೆ ಬರಿಬೋದು? ನಾಲ್ಕನ್ನು ಎರಡು ಇಂಟು ಎರಡು ಅಂತ. ಸೊ ಈಗ ಎಲ್ಲದರಲ್ಲೂ ಕಾಮನ್ ಇರಬೇಕು, ಒಂದರಲ್ಲ. ಎಕ್ಸ್ ಇವೆರಡರಲ್ಲಿದೆ, ಹೌದಾ? ಎರಡು ಇದರಲ್ಲಿದೆ, ಆದರೆ ಇದರಲ್ಲಿಲ್ಲ. ಸೊ ಹಾಗಾಗಿ ಏನು ಕಾಮನ್ ಇಲ್ಲ ಅಂತಂದರೆ ಏನು ಕಾಮನ್ ಇರುತ್ತೆ? ಎಲ್ಲದರಲ್ಲೂ ಒಂದಂತೂ ಕಾಮನ್ ಇರುತ್ತೆ. ಹಾಗಾಗಿ ನಾವೇನು ಕಾಮನ್ ತೊಗೋಬೋದು? ಸಾಮಾನ್ಯ ಅಪವರ್ತನ ಎರಡು ಎಕ್ಸ್ ಕಮ ಮೂರು ಎಕ್ಸ್ ಸ್ಕ್ವಯರ್ ಮತ್ತು ನಾಲ್ಕರ ಸಾಮಾನ್ಯ ಅಪವರ್ತನ ಏನೋ ಒಂದು ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ನೆಕ್ಸ್ಟ್ ಐದನೇ ಲೆಕ್ಕ, ಆರು ಎ ಬಿ ಸಿ ಇಪ್ಪತ್ನಾಲ್ಕು ಎ ಬಿ ಸ್ಕ್ವಯರ್ ಹನ್ನೆರಡು ಎ ಸ್ಕ್ವಯರ್ ಬಿ ಅಂತ ಇದೆ. ಈಗ ಆರನ್ನು ಹೇಗೆ ಬರಿಬೋದು ಅಂತಂದರೆ ಎರಡು ಮೂರಲೆ ಅಂತ ಬರಿಬೋದು. ಅಲ್ಲಿಗೆ ಆರು A B C is equal to ಎರಡು ಇಂಟು ಮೂರು into A into B into C ಅಂತ ಬರಿತೀವಿ. ಇನ್ನು ಇಪ್ಪತ್ನಾಲ್ಕನ್ನು ಹೇಗೆ ಬರಿಬೋದು? ಎರಡು ಹದಿನಾಲ್ಕಲೆ, ಸಾರಿ ಎರಡು ಹನ್ನೆರಡಲೆ, ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು, ಹನ್ನೆರಡು ಎರಡು ಇಪ್ಪತ್ನಾಲ್ಕು ಅಂತ. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಆರಲೆ, ನೆಕ್ಸ್ಟ್ ಮತ್ತೆರಡರಿಂದ ಎರಡು ಮೂರಲೆ, ಅಲ್ಲಿಗೆ ಇಪ್ಪತ್ನಾಲ್ಕು ಎ ಬಿ ಸ್ಕ್ವೇರ್ನ ಹೇಗೆ ಬರಿಬೋದು? ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಇಲ್ಲೇನಿದೆ ಎ ಇದೆ, ಎ ಬಿ ಸ್ಕ್ವೇರ್ ಅಂದರೆ ಬಿ ಇಂಟು ಬಿ ಅಂತ ಬರಿತೀನಿ. ನೆಕ್ಸ್ಟ್ ಹನ್ನೆರಡು ಎ ಹನ್ನೆರಡಿದೆ, ಹನ್ನೆರಡನ್ನು ಹೇಗೆ ಬರಿಬೋದು ನಾವು? ಎರಡು ಆರಲೆ ಹನ್ನೆರಡು ಮತ್ತು ಎರಡು ಮೂರಲೆ ಆರು. ಸೊ ಅಲ್ಲಿಗೆ ಹನ್ನೆರಡು ಎ ಸ್ಕ್ವೇರ್ ಬಿ ಅದನ್ನು ಹೇಗೆ ಬರಿತೀವಿ ನಾವು? ಎರಡು ಇಂಟು ಎರಡು ಇಂಟು ಮೂರು into A into A into B ಅಂತ ಬರಿತೀವಿ. ಸೊ ಈಗ ಎಲ್ಲದರಲ್ಲೂ ಕಾಮನ್ ಆಗಿ ಏನಿದೆ ನೋಡಿ, ಎರಡು ಕಾಮನ್ ಇದೆ, ಕರೆಕ್ಟಾ? ನಂತರ ಈ ಮೂರು ಕಾಮನ್ ಇದೆ ನೋಡಿ, ಯಾವುದು? ಈ ಮೂರು ಕಾಮನ್ ಇದೆ, ಇಲ್ಲಿ ಮೂರು ಕಾಮನ್ ಇದೆ. ನೆಕ್ಸ್ಟ್ ಏನು ಕಾಮನ್ ಇದೆ ಅಂತಂದರೆ ಎ ಅನ್ನೋದೊಂದು ಕಾಮನ್ ಇದೆ ನೋಡಿ, ಎ ಅನ್ನೋದೊಂದು ಕಾಮನ್ ಇದೆ ಇವೆರಡರಲ್ಲೂ, ಇದರಲ್ಲೂ ಕಾಮನ್ ಇದೆ. ನೆಕ್ಸ್ಟ್ ಬಿ ಅನ್ನೋದು ಕಾಮನ್ ಇದೆಯಾ? ಎಸ್, ಬಿ ಅನ್ನೋದು ಕಾಮನ್ ಇದೆ ನೋಡಿ, ಇವೆರಡರಲ್ಲಿ ಬಿ ಕಾಮನ್ ಇದೆ, ಇಲ್ಲಿ ಬಿ ಕಾಮನ್ ಇದೆ. ಸೊ ಹಾಗಾಗಿ ಆರು ಎ ಬಿ ಸಿ ಕಮ ಇಪ್ಪತ್ತ್ನಾಲ್ಕು ಎ ಬಿ ಸ್ಕ್ವೇರ್ ಮತ್ತು ಹನ್ನೆರಡು ಎ ಬಿ ಸ್ಕ್ವೇರ್ಗಳ ಅಪವರ್ತನಗಳು ಯಾವುದು? ಎರಡು ಇಂಟು ಮೂರು ಇಂಟು ಎ ಇಂಟು ಬಿ. ಅಲ್ಲಿಗೆ ಏನಾಯಿತು? ಎರಡು ಮೂರಲೆ ಆರು ಎ ಬಿ ಆಗತ್ತೆ. ಎರಡು ಮೂರಲೆ ಆರು ಎ ಬಿ ಇದರ ಉತ್ತರ. ಈಗ ಆರನೇ ಲೆಕ್ಕ ಮಾಡ್ತಾ ಹೋಗೋಣ. ಆರನೇ ಲೆಕ್ಕ ಹದಿನಾರು ಇದೆ. ಹದಿನಾರನ್ನು ಹೇಗೆ ಬರಿಬೋದು? ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ಅಂತ. ಅಲ್ಲಿಗೆ ಹದಿನಾರು ಎಕ್ಸ್ ಕ್ಯೂಬನ್ನು ಹೇಗೆ ಬರಿತೀವಿ ನಾವು? ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು. ಎಕ್ಸ್ ಕ್ಯೂಬ್ ಅಂದರೆ X into X into X, ಮೂರು ಸರಿ ಎಕ್ಸ್ ಬರಿತೀವಿ. ಇನ್ನು ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಇದೆ. ಮೈನಸ್ ನಾಲ್ಕು ಅಂತಂದರೆ ಎರಡು ಎರಡಲೆ, ಎರಡು ಎರಡಲೆ. ಸೊ ನೋಡಿ, ಈಗ ಅಲ್ಲಿಗೆ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಅಂದರೆ ನಾನು ಮೈನಸ್ ಒಂದನ್ನು ಸಪ್ರೇಟ್ ಬರ್ಕೊಳ್ತೀನಿ ನೋಡಿ, ಬರ್ಕೊಂಡ್ರೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಎರಡು ಇಂಟು ಎರಡು, ನೆಕ್ಸ್ಟು ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಎಕ್ಸ್ ಇಂಟು ಎಕ್ಸ್ ಅಂತ ಬರ್ಕೊಳ್ತೀನಿ. ನೆಕ್ಸ್ಟ್ ಮೂವತ್ತೆರಡು ಇದೆ, ಮೂವತ್ತೆರಡನ್ನು ಎರಡರಿಂದ ಮಾಡಿದ್ರೆ ಎರಡು ಹದಿನಾರಲೆ ಮೂವತ್ತೆರಡು, ಎರಡು ಎಂಟಲೆ ಹದಿನಾರು, ಎರಡು ನಾಲ್ಕಲೆ ಎರಡು ಎರಡಲೆ. ಅಲ್ಲಿಗೆ ಮೂವತ್ತೆರಡು ಎಕ್ಸ್ ಅಂತಂದರೆ ಎರಡನ್ನವೆಷ್ಟು? ಒಂದು ಇಂಟು ಎರಡು ಇಂಟು ಎರಡು ಇಂಟು ಎರಡನ್ನವೆಷ್ಟಿದೆ? ಐದು ಇದಾವೆ. ಸೊ ಐದು ಇಂಟು ಎಕ್ಸ್. ಈಗ ಎಲ್ಲದರಲ್ಲೂ ಕಾಮನ್ ಏನಿದೆ ಅದನ್ನು ತೆಗೆದುಕೊಂಡ್ಬಿಡೋಣ. ಸೊ ಎಲ್ಲದರಲ್ಲೂ ಕಾಮನ್ ಏನಿದೆ? ಎರಡನ್ನವು ಎಷ್ಟಿದೆ ನೋಡ್ರಿ, ಎರಡನ್ನೋದು ಇದರಲ್ಲಿ ಎರಡಿದೆ, ಇದರಲ್ಲೂ ಎರಡನ್ನೋದು ಎರಡಿದೆ, ಎರಡನ್ನೋದು ಎರಡು ಇದೆ. ಸೊ ಹಾಗಾಗಿ ನಾವೇನು ಮಾಡೋಣ, ಹದಿನಾರು ಎಕ್ಸ್ ಸ್ಕ್ವೇರ್ ಕಮ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಕಮ ಮೂವತ್ತಾರು ಮೂವತ್ತೆರಡು ಎಕ್ಸ್ನ ಸಾಮಾನ್ಯ ಅಪವರ್ತನ.
Is equal to ಎರಡು ಇಂಟು ಎರಡು, ಕರೆಕ್ಟಾ? ನಂತರ ನೋಡಿ ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇದೆ, ಅಂದರೆ ಮೂರಲ್ಲೂ ಎಕ್ಸ್ ಕಾಮನ್ ಇದೆ ನೋಡಿ, ಕಾಣ್ತಾ ಇದೆಯಾ? ಸೊ ಈ ಎಕ್ಸನ್ನು ತೆಗೆದುಕೊಂಡ್ರೆ ಎಕ್ಸ್ ಅಲ್ಲಿಗೆ ಎರಡೆರಡಲೆ ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್, ಇದರ ಸಾಮಾನ್ಯ ಅಪವರ್ತನ ಆಗುತ್ತೆ. ನೆಕ್ಸ್ಟ್ ಏಳನೇ ಲೆಕ್ಕ, ಹತ್ತು ಅನ್ನೋ ಸಂಖ್ಯೆ ಇದೆ. ಹತ್ತನ್ನು ಎರಡು ಐದಲೇ ಹತ್ತು ಅಂತ ಬರ್ಕೊಳ್ತೀವಿ ನಾವು. ಅಲ್ಲಿಗೆ ಹತ್ತು ಪಿ ಕ್ಯೂ ಅಂತಂದರೆ ಎರಡು ಇಂಟು ಐದು ಇಂಟು ಪಿ ಇಂಟು ಕ್ಯೂ ಅಂತ. ನೆಕ್ಸ್ಟ್ ಇಪ್ಪತ್ತನೇ ಬರ್ಕೊಳ್ತೀವಿ, ಎರಡು ಹತ್ತಲೇ ಇಪ್ಪತ್ತು, ನೆಕ್ಸ್ಟ್ ಎರಡು ಐದಲೇ ಹತ್ತು, ಅಲ್ಲಿಗೆ ಇಪ್ಪತ್ತು Q R is equal to ಇಪ್ಪತ್ತು Q R is equal to ನೋಡಿ ಎರಡು ಇಂಟು ಎರಡು ಇಂಟು ಐದು into Q into R. Next ಮೂವತ್ತು ಆರ್ ಪಿ, ಇದನ್ನು ಹೇಗೆ ಬರಿತೀವಿ ನಾವು? ಮೂವತ್ತು ಅಂತಂದರೆ ಎರಡು ಹದಿನೈದಲೇ ಮೂರು ಐದಲೇ. ಸೊ ಅಲ್ಲಿಗೆ ಎರಡು ಇಂಟು ಮೂರು ಇಂಟು ಐದು ಇಂಟು ಆರ್ ಇಂಟು ಪಿ. ಈಗ ಎಲ್ಲದರಲ್ಲಿ ಏನು ಕಾಮನ್ ಇದೆ ನೋಡಿ, ಎರಡು ಅನ್ನೋದು ಕಾಮನ್ ಇದೆ. ಸೊ ಹೌದಾ? ನೆಕ್ಸ್ಟ್ ಐದು ಕಾಮನ್ ಇದೆ ನೋಡಿ, ಇಲ್ಲ ಐದು. ನೆಕ್ಸ್ಟು ನೋಡಿ ಇದರಲ್ಲಿ ಕ್ಯೂ ಇವೆರಡರಲ್ಲಿದೆ, ಆರ್ ಇವೆರಡರಲ್ಲಿದೆ, ಪಿ ಇವೆರಡರಲ್ಲಿದೆ. ಸೊ ಹಾಗಾಗಿ ಯಾವ ಇದರಲ್ಲಿ ಕಾಮನ್ ಇಲ್ಲ. ಸೊ ಹಾಗಾಗಿ ನಾವೇನು ಬರಿಬೋದು, ಹತ್ತು ಪಿ ಕ್ಯೂ ಇಪ್ಪತ್ತು ಕ್ಯೂ ಆರ್ ಮೂವತ್ತು ಆರ್ ಪಿನ ಸಾಮಾನ್ಯ ಅಪವರ್ತನಗಳು is equal to ಎರಡು ಇಂಟು ಐದು ಇಂಟು ಸೊ ಎರಡು ಇಂಟು ಐದು ಅಷ್ಟೇ ಅನಿಸುತ್ತೆ ಅಲ್ವಾ? ಅಲ್ಲಿಗೆ ಎರಡು ಐದಲೇ ಹತ್ತು. ಇದರ ಆನ್ಸರ್ ಏನು? ಎರಡು ಐದಲೇ ಹತ್ತು ಆಗತ್ತೆ. ಈಗ ಕೊನೆಯ ಎಂಟನೇ ಲೆಕ್ಕ, ಮೂರು ಹತ್ತು ಆರು ಇದೆ. ಮೂರು ಇದನ್ನು ಡೈರೆಕ್ಟ್ ಮಾಡ್ಬೋದು. ಮೂರು ಎಕ್ಸ್ ಸ್ಕ್ವೇರ್ ವೈ ಕ್ಯೂಬ್ ಅಂತ ಇದೆ. ಇದನ್ನು ಹೇಗೆ ಬರಿಬೋದು? ಮೂರು ಇಂಟು ಎಕ್ಸ್ ಅಂದರೆ ಎರಡಿದೆ, ನೆಕ್ಸ್ಟ್ ವೈ ಕ್ಯೂಬ್ ಅಂದರೆ ವೈ ಅನ್ನೋ ಮೂರು, ನೆಕ್ಸ್ಟ್ ಹತ್ತು ಎಕ್ಸ್ ವೈ ಸ್ಕ್ವೇರ್, ಹತ್ತಂದರೆ ಎರಡು ಐದಲೇ ಅಂತ ಬರಿತೀವಿ ನಾವು. ಎಕ್ಸ್ ಕ್ಯೂಬ್ ಅಂತಂದರೆ ಎಕ್ಸ್ ಅನ್ನೋದು ಮೂರು ಸರಿ ಇದೆ, ನೆಕ್ಸ್ಟ್ ವೈ ಸ್ಕ್ವೇರ್ ಅಂದರೆ ವೈ ಅನ್ನೋದು ಎರಡಿದೆ, ನೆಕ್ಸ್ಟ್ ಆರು X square Y square Z ಅಂತ ಇದೆ. ಅಲ್ಲಿಗೆ ಆರು ಅಂದರೆ ಮೂರೆರಡಲೆ ಆರು. ನೆಕ್ಸ್ಟು ಎಕ್ಸ್ ಸ್ಕ್ವೇರ್ ಅಂದರೆ X into X, Y square ಅಂದರೆ ವೈ ಇಂಟು ವೈ, ಝೆಡ್ ಅಂದರೆ ಒಂದೇ ಝೆಡ್ ಇದೆ ಝೆಡ್. ಈಗ ಎಲ್ಲದರಲ್ಲೂ ಏನು ಕಾಮನ್ ಇದೆ? ಮೂರು ಇದರಲ್ಲಿದೆ, ಆದರೆ ಇದರಲ್ಲಿಲ್ಲ, ಇದರಲ್ಲಿ ಇದೆ. ಸೊ ಹಂಗಾಗಿ ಬರೋಲ್ಲ. ಎರಡು ಇದೆ, ಇದರಲ್ಲೂ ಎರಡಿದೆ, ಆದರೆ ಇದರಲ್ಲಿ ಎರಡಿಲ್ಲ, ಹಂಗಾಗಿ ಎರಡು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಐದು ಮೊದಲೇ ಬರೋದಿಲ್ಲ. ಸೊ ಆದರೆ ಏನಾಗಿದೆ ನೋಡಿರಿ, ಎಕ್ಸ್ ಅನ್ನೋ ಎರಡು ಇದರಲ್ಲಿದೆ, ಎರಡಿದೆ, ಎರಡಿದೆ. ಸೊ ಹಾಗಾಗಿ ಎಕ್ಸ್ ಅನ್ನೋದು ಇಲ್ಲಿ ಎರಡಿದೆ. ಅದೇ ರೀತಿ ವೈ ಅನ್ನೋದು ಎರಡಿದೆ, ಇಲ್ಲಿ ವೈ ಅನ್ನೋದು ಎರಡಿದೆ, ವೈ ಅನ್ನೋದು ಇಲ್ಲಿ ಎರಡಿದೆ. ಹಾಗಾಗಿ ಮೂರು x square y cube comma ಹತ್ತು ಎಕ್ಸ್ ಕ್ಯೂಬ್ ವೈ ಸ್ಕ್ವಯರ್ ಆರು x square y square z ಸ್ಕ್ವಯರ್ನ ಸಾಮಾನ್ಯ ಅಪವರ್ತನ ಏನು? X into x y into y. So ಅಲ್ಲಿಗೆ x square y square. So ಇದರ ಸಾಮಾನ್ಯ ಅಪವರ್ತನ ಏನು? ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಆಗಿದೆ.